ಸ್ನೇಹಿತರೆ, ಜ್ಯೋತಿಷ್ಯ ಮಿತ್ರಕ್ಕೆ ಸ್ವಾಗತ ಸುಸ್ವಾಗತ. ಶನಿಯ ಪುತ್ರನಾದ ಮಾಂದಿ ನೀಲವರ್ಣದವನು. ರಕ್ತದಂತೆ ಕೆಂಪು ಕಣ್ಣುಗಳು ಮಾತ್ರವಲ್ಲದೆ 5 ಮುಖಗಳಿಂದ ಕೂಡಿದ ಸರ್ಪದಂತೆ ದೀರ್ಘವಾದ ಆಕೃತಿ ಉಳ್ಳವನು. ಅಗಲವಾದ ಹಲ್ಲುಗಳುಳ್ಳ ಮಾಂದಿಯು ಸದಾಕಾಲ ಭಯಂಕರವಾಗಿ ಕಾಣುವನು. ತಮೋಗುಣದವನು, ದುಷ್ಟ ಸ್ವಭಾವದವನು, ಅತ್ಯಂತ ಉಗ್ರನು, ಕ್ರೂರ ಕೃತ್ಯಗಳಲ್ಲಿ ನಿರತನು, ಸಕಲ ವಸ್ತುಗಳ ನಾಶಕ್ಕೆ ಕಾರಣೀಭೂತನು, ದುರ್ಮರಣ ಸೂಚಕನು. ಪ್ರಶ್ನಶಾಸ್ತ್ರದಲ್ಲಿ ವಾಮಾಚಾರ ಪ್ರಯೋಗ ಮತ್ತು ಪ್ರೇತ ಚಿಂತನೆಯನ್ನು ಮಾಂದಿಯಿಂದ ಮಾಡಲಾಗುತ್ತದೆ. ಮಾಂದಿಗೆ ಗುಳಿಕ ಎಂಬ ಹೆಸರು ಕೂಡ ಇದೆ. ಪ್ರತಿದಿನ ಹಗಲು ಮತ್ತು ರಾತ್ರಿ ಸುಮಾರು 1.5 ಗಂಟೆ ಕಾಲ ಗುಳಿಗ ಕಾಲ ಇರುತ್ತದೆ. ಗುಳಿಗ ಕಾಲದ ಅವಧಿಯಲ್ಲಿ ಶುಭ ಕಾರ್ಯ ಮತ್ತು ಪ್ರಯಾಣ ಮಾಡಬಾರದು ಎಂಬ ನಂಬಿಕೆ ಇದೆ. ಪ್ರತಿಯೊಬ್ಬರ ಜನ್ಮಕುಂಡಲಿಯ ದ್ವಾದಶ ಭಾವಗಳ ಯಾವುದಾದರೊಂದು ಭಾವದಲ್ಲಿ ಮಾಂದಿ ಸ್ಥಿತನಾಗಿರುತ್ತಾನೆ. ಮಾಂದಿ ಜನ್ಮಲಗ್ನದಲ್ಲಿದ್ದರೆ ಆರೋಗ್ಯ ಸಮಸ್ಯೆ, ರಹಸ್ಯ ವಿದ್ಯೆಗಳಲ್ಲಿ ಆಸಕ್ತಿ, ಸದಾ ಕಾಮಿ, ದುಶ್ಚಟಕ್ಕೆ ದಾಸರಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮಾಂದಿ ದ್ವಿತೀಯ ಭಾವದಲ್ಲಿದ್ದರೆ ವಿವೇಕಹೀನತೆ, ಅವ್ಯಾಚ್ಯ ಮಾತು, ಅತಿಯಾದ ತಾಮಸ ಪದಾರ್ಥಗಳ ಸೇವನೆ, ಧನನಷ್ಟ, ಕೌಟುಂಬಿಕ ಸಮಸ್ಯೆಗಳು ಉಂಟಾಗುತ್ತದೆ. ಮಾಂದಿ ತೃತೀಯ ಭಾವದಲ್ಲಿದ್ದರೆ ಧೈರ್ಯವಂತರು ಮಾತ್ರವಲ್ಲದೆ ಪರಾಕ್ರಮಿಗಳಾದ ಇವರು ಅಸಾಧ್ಯವಾದ ಕಾರ್ಯಗಳನ್ನು ಸಾಧಿಸುವರು. ಸಹೋದರ ಸಹೋದರಿಯ ನಷ್ಟ ಅಥವಾ ವಿರಹ ಸಂಭವನೀಯ, ದುಃಖ ಭಯ ಇಲ್ಲದವರಾಗಿರುತ್ತಾರೆ. ಮಾಂದಿ ಚತುರ್ಥ ಭಾವದಲ್ಲಿದ್ದರೆ ಮನೆಯಲ್ಲಿ ಅಶಾಂತಿ, ಗೃಹಕಲಹ, ತಾಯಿಯೊಂದಿಗೆ ವೈಷಮ್ಯ, ಭೂ ವಿವಾದ, ಪರ ಊರಿನಲ್ಲಿ ವಾಸ, ವಿದ್ಯಾಭ್ಯಾಸಕ್ಕೆ ತಡೆ, ಬಂಧುಗಳಿಂದ ತೊಂದರೆ, ಭೂಮಿ ಮತ್ತು ಮನೆಗೆ ನೀಚ ಶಕ್ತಿಗಳಿಂದ ತೊಂದರೆ ಉಂಟಾಗುತ್ತದೆ. ಮಾಂದಿ ಪಂಚಮ ಭಾವದಲ್ಲಿದ್ದರೆ ಮಾನಸಿಕ ವ್ಯಥೆ, ಅಪಕೀರ್ತಿ, ಅಪಜಯದ ಭಯ ಇರುತ್ತದೆ. ದುಶ್ಚಟಕ್ಕೆ ದಾಸರಾಗುವರು. ಸಂತಾನ ನಷ್ಟ ಅಥವಾ ಸಂತಾನ ಚಿಂತೆ ಮತ್ತು ಮಕ್ಕಳಿಂದ ಹಾನಿ ಸಂಭವಿಸುತ್ತದೆ. ಉದರ ವ್ಯಾಧಿ ಉಂಟಾಗುತ್ತದೆ. ಮಾತ್ರವಲ್ಲದೆ ಶಸ್ತ್ರಚಿಕಿತ್ಸೆ ಸಂಭವನೀಯ. ಷಷ್ಠ ಭಾವದಲ್ಲಿ ಮಾಂದಿ ಇದ್ದರೆ ಪರಾಕ್ರಮಿಗಳಾಗಿರುತ್ತಾರೆ. ಶತ್ರುಗಳು ಇವರಿಂದ ದೂರವಾಗುತ್ತಾರೆ. ರೋಗ ಭೀತಿ, ಕೃತ್ರಿಮ ಭಯ, ಸಂಶಯಾಸ್ಪದ ಪ್ರವೃತ್ತಿ ಇರುತ್ತದೆ. ಗೂಢವಿದ್ಯೆಗಳಲ್ಲಿ ಪ್ರವೀಣರಾಗಿರುತ್ತಾರೆ.
ಸಪ್ತಮ ಭಾವದಲ್ಲಿ ಮಾಂದಿ ಇದ್ದರೆ ಕಾಮವಿಕಾರ ಉಂಟಾಗುತ್ತದೆ. ದಾಂಪತ್ಯ ಸುಖಕ್ಕೆ ತೊಡಕು ಉಂಟಾಗುತ್ತದೆ. ಮಾತ್ರವಲ್ಲದೆ ಒಂದಕ್ಕಿಂತ ಹೆಚ್ಚು ವಿವಾಹವಾಗುವ ಸಾಧ್ಯತೆ ಇರುತ್ತದೆ. ಪ್ರಯಾಣ ಮಾಡುವಾಗ ವಿಘ್ನಗಳು ಎದುರಾಗುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಮೋಸ, ಸೋಲು, ಅವಮಾನ ಉಂಟಾಗುತ್ತದೆ. ಮಿತ್ರರು ಶತ್ರುಗಳಾಗುತ್ತಾರೆ. ಅಷ್ಟಮ ಭಾವದಲ್ಲಿ ಮಾಂದಿ ಇದ್ದರೆ ಅತ್ಯಂತ ಬುದ್ಧಿವಂತರಾಗಿರುತ್ತಾರೆ. ಅಕಸ್ಮಾತ್ ಅನಾರೋಗ್ಯ ಅಥವಾ ಸಂಕಷ್ಟಗಳು ಬಂದೊದಗುತ್ತದೆ. ಅಪಘಾತ ಭಯ, ಮೃತ್ಯು ಭಯ ಎದುರಾಗುತ್ತಿರುತ್ತದೆ. ಆರ್ಥಿಕ ಸಂಕಷ್ಟಕ್ಕೀಡಾಗುತ್ತಾರೆ. ವಿಷ, ಬೆಂಕಿ ಅಥವಾ ಶಸ್ತ್ರದಿಂದ ಮರಣ ಹೊಂದುವ ಸಾಧ್ಯತೆ ಇರುತ್ತದೆ. ನವಮ ಭಾವದಲ್ಲಿ ಮಾಂದಿ ಇದ್ದರೆ ಧಾರ್ಮಿಕ ಕಾರ್ಯಗಳಿಗೆ ವಿಘ್ನಗಳು ಉಂಟಾಗುತ್ತದೆ. ಗುರು ಹಿರಿಯರೊಂದಿಗೆ ಭೇದಾಭಿಪ್ರಾಯ ಅಥವಾ ಕಲಹ ಉಂಟಾಗುತ್ತದೆ. ತಂದೆಯ ಸುಖ ಕನಿಷ್ಠ ಇರುತ್ತದೆ. ವಾಮ ಮಾರ್ಗದ ಮೂಲಕ ಭಾಗ್ಯವನ್ನು ಪಡೆಯಲು ಪ್ರಯತ್ನಿಸುವರು. ದಶಮ ಭಾವದಲ್ಲಿ ಮಾಂದಿ ಇದ್ದರೆ ಕೈಗೊಂಡ ಕಾರ್ಯಗಳನ್ನು ಪೂರೈಸುವ ಛಲ ಸ್ವಭಾವ ಇರುತ್ತದೆ. ಕರ್ಮಕ್ಷೇತ್ರದಲ್ಲಿ ದಕ್ಷತೆಯಿಂದ ಆಡಳಿತ ನಿರ್ವಹಿಸುತ್ತಾರೆ. ಆದರೆ ಹಲವಾರು ಶತ್ರುಗಳು ಉಂಟಾಗುತ್ತಾರೆ. ಏಕದಶ ಭಾವದಲ್ಲಿ ಮಾಂದಿ ಇದ್ದರೆ ಜಾತಕರು ಬಲಿಷ್ಠರಾಗಿರುತ್ತಾರೆ. ಧನಪ್ರಾಪ್ತಿಯಾಗುತ್ತದೆ. ಸಂತಾನ ವಿಚಾರದಲ್ಲಿ ಚಿಂತೆ ಇರುತ್ತದೆ. ಹಿರಿಯ ಸಹೋದರ ಸಹೋದರಿಯ ಜೊತೆ ಕಲಹ ಅಥವಾ ವಿರಹ ಉಂಟಾಗುತ್ತದೆ. ದ್ವಾದಶ ಭಾವದಲ್ಲಿ ಮಾಂದಿ ಇದ್ದರೆ ನಿದ್ರಾನಾಶ ಹಾಗೂ ದುಸ್ವಪ್ನಗಳಿಂದ ಪೀಡಿಸಲ್ಪಡುತ್ತಾರೆ. ಆಕಸ್ಮಿಕವಾಗಿ ಧನ ನಷ್ಟ ಆಗುತ್ತದೆ. ಅಂಗವೈಕಲ್ಯವಾಗುವ ಸಾಧ್ಯತೆ ಇರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.